ಫೋಜು ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಹುಡುಗಿ ಫೋಜು ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ಏನ ಕುಣುತ್ತ ನಿಂದು, ಏನ ಕುಣುತ್ತ ಹುಡುಗಿ, ಏನ ಕುಣುತ್ತ ನಿಂದು, ಏನ ಕುಣುತ್ತ. ಜುಮಕೆ ಮಂದ್ಯಾಗ ಮಾಡ್ತಾಳ ಸೋಕೆ, ಹುಡುಗಿ ಹಾಕ್ಯಾಳ ಜುಮಕೆ ಮಂದ್ಯಾಗ ಮಾಡ್ತಾಳ ಸೋಕೆ. ಚುಕ್ಕಿ ಗೆಳತಿನ ನೋಡಿಲಕಿ, ಏ ಹೋದಂಗ ಚುಕ್ಕಿ ಗೆಳತಿನ ನೋಡಿಲಕಿ. ಹಾಕ್ಯಾಳ ಜುಮಕೆ ಮಂದ್ಯಾಗ ಮಾಡ್ತಾಳ ಸೋಕೆ, ಹಾಕ್ಯಾಳ ಜುಮಕೆ ಮಂದ್ಯಾಗ ಮಾಡ್ತಾಳ ಸೋಕೆ. ಏ ಹೊಳದಂಗ ಚುಕ್ಕಿ ಗೆಳತಿ ನೋಡಿ ನಕ್ಕಿ, ಏ ಹೊಳದಂಗ ಚುಕ್ಕಿ ಗೆಳತಿ ನೋಡಿ ನಕ್ಕಿ. ಭವ್ಯ ಭಾರತ ಜಗದಾಗ ಆಗ್ಯಾದ ಪ್ರಖ್ಯಾತ, ಭವ್ಯ ಭಾರತ ಜಗದಾಗ ಆಗ್ಯಾದ ಪ್ರಖ್ಯಾತ. ಏ ಹತ್ತಲ ತರಲಯ ಮೇರಿ ಲಗಿನ ಕರಲಯ, ಹತ್ತಲ ತರಲಯ ಮೇರಿ ಲಗಿನ ಕರಲಯ.
ಸೂರ ಬರಮಣ್ಣ ಕೆಚ್ಚದ ಕೆಂಚನ ರಗತ ಸಂಗೊಳ್ಳ್ಯಾಗ ಜನ್ಮ ಮುತ್ತ. ಸೂರ ಬರಮಣ್ಣ ಕೆಚ್ಚದ ಕೆಂಚನ ರಗತ ಸಂಗೊಳ್ಳ್ಯಾಗ ಜನ್ಮ ಮುತ್ತ. ಹುಲಿ ಹೊಟ್ಟಿಲೆ ಹುಲಿ ಹೊಟ್ಟಿ ಬಂತ, ಹುಲಿ ಹೊಟ್ಟಿಲೆ ಹುಲಿ ಹೊಟ್ಟಿ ಬಂತ. ಫೋಜು ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಹುಡುಗಿ ಫೋಜು ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ಸೂರ ಬರಮಣ್ಣ ಕೆಚ್ಚದ ಕೆಂಚನ ರಗತ ಸಂಗೊಳ್ಳ್ಯಾಗ ಜನ್ಮ ಮುತ್ತ. ಹುಲಿ ಹೊಟ್ಟಿಲೆ ಹುಲಿ ಹೊಟ್ಟಿ ಬಂತ, ಹುಲಿ ಹೊಟ್ಟೆ ಬಂತ, ಹುಲಿ ಹೊಟ್ಟಿಲೆ ಹುಲಿ ಹೊಟ್ಟಿ ಬಂತ. ಏನ ಕುಣುತ್ತ ನಿಂದು, ಏನ ಕುಣುತ್ತ ಹುಡುಗಿ, ಏನ ಕುಣುತ್ತ ನಿಂದು, ಏನ ಕುಣುತ್ತ. ಜಗದಾಗ್ಯವ ಪ್ರಖ್ಯಾತ, ಭಯ ಭಾರತ ಜಗದಾಗ್ಯವ ಪ್ರಖ್ಯಾತ.
ಹೊಡೆದಳ ಮುತ್ತ ಶಿವಾಜಿ ಬಾಳ ಜಾತ, ವೈರಿನ ಕಂಡು ತಲೆಗೆ ಯಾರು ಬಿಟ್ಟ. ಹಡದಳ ಮುತ್ತ ಶಿವಾಜಿ ಬಾಳ ಜಾತ, ವೈರಿನ ಕಂಡು ತಲೆಗೆ ಯಾರು ಬಿಟ್ಟ. ಒಂದ ಏಟಿಗೆ ಕೊಂದು ಕಡಿತಿವ ರಕ್ತ, ಒಂದ ಏಟಿಗೆ ಕೊಂದು ಕಡಿತಿವ ಕತ್ತ, ಒಂದ ಏಟಿಗೆ ಕೊಂದು ಕಡಿತಿವ ಕತ್ತ. ಏ ಹಾಕ್ಯಾಳ ಜುಮಕಿ ಮಂದ್ಯಾಗ ಮಾಡ್ತಾಳ ಸೋಕೆ, ಹುಡುಗಿ ಹಾಕ್ಯಾಳ ಜುಮಕಿ ಮಂದ್ಯಾಗ ಮಾಡ್ತಾಳ ಸೋಕೆ. ಮುತ್ತ ಶಿವಾಜಿ ಬಾಳ ಜಾತ, ವೈರಿನ ಕಂಡು ಕೊನೆಗೆ ಯಾರಲ್ಲ ಬಿಟ್ಟ. ಒಂದ ಏಟಿಗೆ ಒಂದು ಕಡಿತಿಲ್ಲ ಗತ್ತ, ಒಂದ ಏಟಿಗೆ ಒಂದು ಕಡಿತಿಲ್ಲ ಗತ್ತ, ಒಂದ ಏಟಿಗೆ ಒಂದು ಕಡಿತಿಲ್ಲ ಗತ್ತ. ಏ ಹೊಳದಂಗ ಚುಕ್ಕಿ ಗೆಳತಿನ ನೋಡಿಲಾಕಿ, ಏ ಹೊಳದಂಗ ಚುಕ್ಕಿ ಗೆಳತಿನ ನೋಡಿಲಾಕಿ. ಕಲತ ಶೂರ ಭಗತ, ಮೂರು ಮಂದಿ ಗೆಳೆಯರು ಬಾಳ ಬಿಟ್ಟ. ಬ್ರಿಟಿಷ ಎದೆನೆ ಸೀಳೆ ಕೊಡುತ್ತಿಲ್ಲ ರಗತ. ಬ್ರಿಟಿಷರ ಎದೆನೆ ಸೀಳೆ ಕೊಡುತ್ತಿಲ್ಲ ರಗತ. ಏ ದೇವತ ಕಾಳಜಿ ರೇ माझा ದೇವತ ಕಾಳಜಿ ರೇ, ಮಹಾದೇವತ ಕಾಳಜಿ ರೇ, माझा ದೇವತ ಕಾಳಜಿ ರೇ. ಹಾಕ್ಯಾಳ ಜುಮುಕಿ ಮಂದಗ ಮಾಡ್ತಾಳ ಸೊಕ್ಕಿ, ಹಾಕ್ಯಾಳ ಜುಮುಕಿ ಮಂದಗ ಮಾಡ್ತಾಳ ಸೊಕ್ಕಿ. ಏ ಹೊಳದಂಗ ಚುಕ್ಕಿ ಗೆಳತಿ ನನ್ ನೋಡಿ ನಕ್ಕಿ, ಏ ಹೊಳದಂಗ ಚುಕ್ಕಿ ಗೆಳತಿ ನನ್ನ ನೋಡಿ ನಕ್ಕಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಭಗತ್ ಸಿಂಗ, ಛತ್ರಪತಿ ಶಿವಾಜಿ ಮಹಾರಾಜರು.
ಹೌದಪ್ಪ, ಹೌದು.
ಇವರೆಲ್ಲರೂ ಸಾಮಾನ್ಯ ಇದ್ದಿದ್ದಿಲ್ಲ.
ಹೆಂಗಿದ್ರಪ್ಪ ಇವರೆಲ್ಲರೂ?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಹೇಳಬೇಕಂದ್ರ, ವೀರ ಇದ್ದ, ಸೂರ ಇದ್ದ, ಧೀರ ಇದ್ದ.
ಹೌದಪ್ಪ, ಹೌದು. ಹೌದಪ್ಪ, ಹೌದು ಇದ್ದ.
ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಹೌದಪ್ಪ, ಹೌದು.
ಕಿತ್ತೂರ ಸಂಸ್ಥಾನದ ಮ್ಯಾಲ ಒಮ್ಮ ಯುದ್ಧ ಆಗಿ ಹೋಯ್ತು.
ಹೌದು, ಆಗಿ ಹೋತ್ರಲ್ಲ ಒಂದು ಯುದ್ಧ.
ಆ ಯುದ್ಧದಾಗ ನಮ್ಮವ್ರಿಗೆ ಸೋಲಾಯ್ತು.
ಹೌದಪ್ಪ, ಹೌದು, ಸೋತ್ರು.
ಸೋತ್ರು.
ಹೌದು.
ಅದೇ ಸಮಯದೊಳಗ ಚೆನ್ನಮ್ಮ ತಾಯಿ ಹಿಡಿದು ಶರ್ಮನಿ ಒಳಗ ಹಾಕಿದ್ರು.
ಹೌದಪ್ಪ, ಹೌದು.
ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ.
ಹೌದಪ್ಪ, ಹೌದು, ಬರ್ತಿದ್ದ.
ಬೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದು.
ಅವನ ಬಲ್ಯಾಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದಪ್ಪ, ಹೌದು, ಊಟದ್ದು.
ರಾಯಣ್ಣ ಅವರ ಸಲುವಾಗಿ ಮನಿ ಮನಿ ತಿರುಗಾಡಕತ್ತ, ಊರೂರು ತಿರುಗಾಡಕತ್ತ.
ಹೌದಪ್ಪ, ಹೌದಾ.
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜ್ವಾಳ ತಂದು ಕೊಡ್ತಿದ್ರು, ಯಾರು ರೊಟ್ಟಿ ತಂದು ಕೊಡ್ತಿದ್ರು, ಯಾರು ಪಲ್ಯ ತಂದು ಕೊಡ್ತಿದ್ರು.
ಹೌದಪ್ಪ, ಹೌದು, ಯಾರು ಖಾರ ಕೊಡ್ತಿದ್ರು.
ಯಾರು ಕಂಬಳಿನೇ ಕೊಡ್ತಿದ್ರು.
ಹೌದಪ್ಪ, ಹೌದು, ಹೊಚ್ಕೊಳಕ.
ಎಲ್ಲ ಒಯ್ದು ರಾಯಣ್ಣ ಸೈನಿಕರ ಕೈಯ ಕೊಡ್ತಿದ್ದ.
ಹೌದಪ್ಪ, ಹೌದಾ.
ಒಂದು ದಿವಸ ಏನಾಯ್ತು ಅಂತ ಕೇಳಿದ್ರ, ಒಬ್ಬರ ಮನೆ ಮುಂದೆ ಹೋಗಿ ರಾಯಣ್ಣ ನಿತ್ತ.
ಏನಾಯ್ತಿಪ್ಪ? ಹೌದು, ನಿಂತ ಹೋಗಿ
ನಿತ್ತ ಕೂಡಲೇನೆ ಒಬ್ಬಕ್ಕೆ ತಾಯಿ ಕುಂಟ ಮಗನಿಗೆ ತಂದು ನೀಡಿದಳು ಅವನ ಕೈಯಾಗ, ರಾಯಣ್ಣನ ಕೈಯಾಗ.
ರಾಯಣ್ಣನ ಕೈಯಾಗ. ಹೌದು.
ಅವಾಗ ರಾಯಣ್ಣ ತಾನ, ಯವ್ವ ಯಾರು ರಾಗಿ ಕೊಟ್ಟಾರ, ಯಾರು ಜೋಳ ಕೊಟ್ಟಾರ, ಯಾರು ಪಲ್ಯ ಕೊಟ್ಟಾರ, ಯಾರು ಕಂಬಳಿ ಕೊಟ್ಟಾರ, ಅವ್ರ ಮನ್ಯಾಗ ಇದ್ದಿದ್ದು ಕೊಟ್ಟಾರ, ನಾನು ತಗೊಂಡು ಹೋಗೇನಿ.
ಏನತ್ತಪ್ಪ? ಯವ್ವಾ, ಹೌದಪ್ಪ ಹೌದು, ಹೌದಪ್ಪ ಹೌದು.
ನೀ ಇದನ್ನ ಎಲ್ಲ ನೀಡೋದು ಬಿಟ್ಟು ನಿನ್ನ ಕುಂಟ ಮಗನಿಗೆ ನೀಡಿದೆಲ್ಲ ತಾಯಿ, ಈ ಮಗನಿಗೆ ಹೊತ್ತುಕೊಂಡು ನಾ ಹೆಂಗ ತಿರುಗಾಳಿ ಇಂಥ ಸಮಯದೊಳಗಂದ್ರ ರಾಯಣ್ಣ.
ಹಾ ಹಾ ಹೌದಪ್ಪ ಹೌದು. ಅವಾಗ
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ, ಎಲ್ಲೋ ರಾಯಣ್ಣ,
ಏನತ್ತಪ್ಪ? ಏ ರಾಯಣ್ಣ,
ಯಾರು ರಾಗಿ ಕೊಟ್ಟಾರ, ಜೋಳ ಕೊಟ್ಟಾರ, ಪಲ್ಯ ಕೊಟ್ಟಾರ, ಕಂಬಳಿ ಕೊಟ್ಟಾರ, ನಾಯಕ್ ನನ್ನ ಕುಂಟ ಮಗನಿಗೆ ಕೊಟ್ಟಿನಂತ ಕೇಳಿದ್ರ.
ಯಾಕೆಪ್ಪ ಯಾಕ?
ರಾಯಣ್ಣ, ಮುಂದ ನಿನ್ನ ಸೈನ್ಯ ಬಲ ಆಗ್ತದ.
ಹಾ ಹಾ ಹೌದು, ಆಗ್ತದ.
ಸೈನ್ಯ ಬಲ ಆದಾಗ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ.
ಹೌದು, ವಿದ್ಯುಕ್ ಹೋಗ್ತಿ.
ಯುದ್ಧಕ್ಕೆ ಹೋದಾಗ ಆ ಬ್ರಿಟಿಷರ ಕೈ ಒಳಗ ಸಾಮಾನ್ಯಗಳದಾವ,
ಹೌದು ಹೌದು, ಸಾಮಾನುಗಳು.
ಬಂದೂಕದಾವ, ಗುಂಡುಗಳದಾವ, ಮದ್ದುಗಳದಾವ, ಎಲ್ಲ ಅದಾವ.
ಹೌದು, ಪಿಸ್ತೂಲ್ ಅದಾವ. ಹೌದು.
ರಾಯಣ್ಣ, ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಕೆಟ್ಟ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡ ಹಾರ್ಸದ್ರಂದ್ರ ಆ ಗುಂಡ ನಿನಗ ಬೀಳಬೇಡದ ಮಗನ, ನನ್ನ ಕುಂಟ ಮಗನಿಗೆ ಬೀಳ ತಿಳ್ಕೊಳ್ಳಕತ್ತೀನಿ ಅಂದ್ರ ಆ ಕುಂಟ ಮಗನ ತಾಯಿ.
ಹಾ ಹಾ ಹೌದಪ್ಪ. ಹೌದಪ್ಪ ಹೌದು. ಎಂತ ಎಂತ ತಾಯಿಗಳದಾರು ಯಪ್ಪ, ಅದಾರ ಭೂಮಿ ಮ್ಯಾಗ.
ನೀನು ಜಾತಿಗಟ್ಟೆ ಸೀಮಿತ ಅಲ್ಲ, ನೀನು ಮನೆತನ ಕಟ್ಟೆ ಸೀಮಿತ ಅಲ್ಲ.
ಹೌದಪ್ಪ ಹೌದು ಹೌದು
ಈ ಸಂಸ್ಥಾನದಾಗ ಎಲ್ಲಾ ಜಾತಿ ಮಂದಿ ಅದಾರ, ಅವ್ರ ಸಲುವಾಗಿ ಹೋರಾಟ ಮಾಡಕತ್ತಿದ ಮಗನ ನಿನ್ನಂತ ಮಗ ಉಳಿಬೇಕು, ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ, ತಗೊಂಡು ಹೋಗ ರಾಯಣ್ಣ ಅಂದ್ರತ್ತ ತಾಯಿ.
ಹೌದು ಹೌದು. ಹೌದಪ್ಪ ಹೌದು.
ಎಂತ ಅಭಿಮಾನ ಇದ್ದಿರ್ಬೇಕು.
ಸರ, ನಿಮಗೊಂದು ಮಾತು ಕೇಳ್ತೇನ್ರಿ,
ಹಾ, ಏನಪ್ಪ
ಕೇಳ್ರಿ. ಅವಾಗ ಒಬ್ಬಾಕಿ ತಾಯಿ ಸಂಗೊಳ್ಳಿ ರಾಯನಗ ಕುಂಟ ಮಗನಿಗೆ ಕೊಟ್ಟಾಳು.
ಕೊಟ್ಟಾಳು?
ಈಗಿನ ತಾಯಿಗಳು ಕುಂಟ ಮಗನ ಕೊಡುದಿಲ್ಲ, ದಾರು ಕುಡಿದು ಬಾತ್ 50 ರೂಪಾಯಿ ಕೊಡ್ತಾರೆ ಇವ್ರು.
ಎಂತ ಮಗನಿಗೆ ಕೊಡ್ತಾರ?
ಹೌದು,
ಅದಕ್ಕಿರ್ಲಿ ಪುಣ್ಯಾತ್ಮರೇ,
ಈಗಿನ ತಾಯಿಗಳು ಹಂಗ, ಆಗಿನ ತಾಯಿಗಳು ಹಂಗ.
ಹಂಗಿದ್ರು ಅದಕ್ಕಿರ್ಲಿ.
ಹೌದು ಹೌದು.
ಆ ಆಗಿನವ್ರು ಹೆಂಗಂತ ಕೇಳಿದ್ರ, ಆಗಿನ ಹೆಣ್ಮಕ್ಳು ಪ್ರಾಯಕ್ಕೆ ಬಂದ್ರಂದ್ರ ಆ ಅವ್ರ ಅವ್ವ ಅಪ್ಪದೇವ್ರು ಹೋಗಿ ವರನ್ನ ನೋಡ್ಕೊಂಡು ಬರ್ತಿದ್ರು, ಹುಡುಗ ನೋಡ್ಕೊಂಡು ಬರ್ತಿದ್ರು.
ಹೆಂಗಪ್ಪ? ಹೌದು ಹೌದು ಹೌದಪ್ಪ ಹೌದು. ನೋಡ್ತಿದ್ರಲ್ಲ ಹೋಗಿ,
ನೋಡಿ ಮಗಳಿಗೆ ಬಂದು ಹೇಳ್ತಿದ್ರು, ಯವ್ವ ಆ ಮನಿತನದೊಳಗ ಒಂದು ಹುಡುಗ ನೋಡಿನಿ, ಹುಡುಗ ನಮಗ ಪಾಸ್ ಆಗ್ಯಾನ, ಆ ಮನಿತನ ನಮಗ ಪಾಸ್ ಆಗ್ಯಾದ, ಯವ್ವ ಅವನಿಗೆ ನೀ ಲಗ್ನ ಮಾಡ್ಕೋಬೇಕು ಅಂದ ಕೂಡಲೇ ತಾಯಿ ತಂದಿ ಮ್ಯಾಲ ವಿಶ್ವಾಸ ಇಟ್ಟು ಅವಾಗಿನ ಹೆಣ್ಮಕ್ಳು ಹ್ಞೂ ಹತ್ತಿದ್ರು.
ಏನತ್ತ? ಯವ್ವಾ ಮನಸ್ಸಿಗೆ ಬಂದಾನ. ಹೌದಾ ಹೌದು. ಹಾ, ಒಪ್ಕೊಂಡ್ ಬಿಡ್ತಿದ್ರು ಒಂದ ಮಾತಿಗೆ.
ಏನತ್ತಿದ್ರು?
ಹ್ಞೂ ಹತ್ತಿದ್ರು, ಒಪ್ಕೊಂಡ್ ಬಿಡ್ತಿದ್ರು.
ಹ್ಞೂ ಹತ್ತಿದ್ರು.
ಹೌದಾ?
ಕರೆ ಅವಾಗ ಹಂಗಿತ್ತು ಕರೆ, ಈಗ ಹಂಗಿಲ್ಲ.
ಈಗ ಹೆಂಗ್ರಿ? ಈಗ ಹೆಂಗಪ್ಪ?
ಈಗ ಹೆಂಗಂತ ಕೇಳಿದ್ರ, ಹುಡುಗ ಹುಡುಗಿಗೆ ಇಷ್ಟ ಆಗಬೇಕು,
ಹಾ ಹಾ ಹುಡುಗ ಹುಡುಗಿಗೆ ಆಗ್ಬೇಕು, ಹುಡುಗಿ ಹುಡುಗಗೆ ಆಗ್ಬೇಕು.
ಇಷ್ಟ ಆಗಬೇಕು.
ಹೌದು.
ಅವ್ರ ಫೋಟೋ ಇವ್ರ ಮೊಬೈಲ್ದಾಗ, ಇವ್ರ ಫೋಟೋ ಅವ್ರ ಮೊಬೈಲ್ದಾಗ.
ನಡೀತಾ ಚಾಟಿಂಗ್.
ಏ
ಹಾ ಹೌದು.
ಹಿಂಗೆಲ್ಲ ಆಗಬೇಕು.
ಹೌದಪ್ಪ ಹೌದಾ.
ಈಗಿನವ್ರದ್ದು ಒಂದು ಸಣ್ಣ ಮಾತು ಹೇಳೋದದ.
ಹೆಂಗಪ್ಪ?
ಆ ಒಂದು ಮನೆತನದೊಳಗೆ ಒಬ್ಬಾಕಿ ಹೆಣ್ಣು ಮಗಳು ಹುಟ್ಟಿ ಬಂದಿದಳು.
ಹೌದಾ.
ಆ ಮಗಳ ಮ್ಯಾಗ ಮುಂದ ಗಂಡಸ ಮಕ್ಕಳೇ ಹುಟ್ಟಲಿಲ್ಲ.
ಹೌದಪ್ಪ.
ಹೆಣ್ಣಂದ್ರು ಅದೇ, ಗಂಡಂದ್ರು ಅದೇ ಅಂತ ಹೇಳಿ ಆ ಮಗಳಿಗೆ ಹೂ ಬೆಳೆಸ್ದಂಗ ಬೆಳೆಸಿದ್ರು.
ಹೇಳಿ ಹೌದಪ್ಪ ಹೌದು.
ಆ ಮಗಳು ಮುಂದ ಪ್ರಾಯಕ್ಕೆ ಬಂದಳು. ತಾಯಿ ತಂದೆಗೆ ಚಿಂತೆ ಆಯ್ತು.
ಹೌದಪ್ಪ ಹೌದು.
ಯಾಕ?
ಯಾಕ ಮದುವೆ ಮಾಡಿ ಕೊಡ್ಬೇಕಿನ್ನ?
ಒಬ್ಬಕ್ಕಿನೇ ಹೆಣ್ಣು ಮಗಳಿದ್ದಳು.
ಹೌದು.
ಆ ಮಗಳ ಮ್ಯಾಗ ಮತ್ ಮಕ್ಕಳೇ ಹುಟ್ಟಿದಿಲ್ಲ.
ಹೌದಪ್ಪ.
ಇಂಥ ಮಗಳಿಗೆ ಎಂತ ವರ ಸಿಗುತ್ತದೋ, ಚಲೋ ಸಿಗುತ್ತದೋ ಏನು ಕೆಟ್ಟದು ಸಿಗುತ್ತದೋ ಅಂತೇಳಿ ಚಿಂತೆ ಮಾಡ್ಕೊತ ಮನ್ಯಾಗಿರ್ತಿದ್ರು.
ಹಾ. ಹೌದು.
ನೌಕರಿ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬತ್ತು.
ಹೌದಪ್ಪ ಹೌದು.
ಯಾವ ವರ?
ನೌಕರಿ ಮಾಡೋ ಹುಡುಗನ ವರ ಬತ್ ಮನೆಗೆ.
ಮನೆಗೆ ಬತ್ತು.
ಹೌದು.
ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ನೋಡ, ಅಷ್ಟು ಕೊಟ್ಟು ಮಗಳಿಗೆ ಲಗ್ನ ಮಾಡಿದ್ರು.
ಹೌದು.
ಆ ಮಗಳಿಗೆ ಕರ್ಲಿ ಕಳೆ ಇದ್ದವ ಕಾರ್ ತಗೊಂಡ್ ಬಂದ.
ಹಾ, ಯೂನಿಕಾರ.
ಆ ಕಾರ್ ತಗೊಂಡ್ ಬಂದ.
ಹೌದು.
ಹೋಗಿ ಮಗಳು ಕಾರ್ನ್ಯಾಗ ಕೂತ್ಳು.
ಹೌದಾ.
ಆ ಮಗಳು ಕಾರ್ನ್ಯಾಗ ಕೂತಿದ್ ನೋಡಿ ತಾಯಿ ತಂದೆಗೆ ದುಃಖ ಆಗ್ಲಕತ್ತು, ಅಳು ಬರ್ಲಕತ್ತು.
ಹೌದು, ಅಳು ಬರಾಕತ್ತು, ಹೌದು.
ನಮ್ಮ ಮಗಳಿಗೆ ನಾವು ಹೂ ಬೆಳೆಸ್ದಂಗ ಬೆಳೆಸಿದೀವಿ, ನಮ್ಮ ಮಗಳು ನಮ್ಮ ಮನ್ಯಾಗ ಉಳಿಲಿಲ್ಲಲ್ಲ, ಇದು ಆಕೆಗೆ ಸ್ಥಿರವಾಗಿರ್ತಕ್ಕಂಥ ಮನೆ ಅಲ್ಲಲ್ಲ, ನಮ್ಮ ಮಗಳು ನಮ್ಗೆ ಬಿಟ್ಟು ಹೊಂಟ್ಲಲ್ಲ ಅಂತೇಳಿ ಬಾಕಲು ತೋಳ್ ಹಿಡಿದು ತಾಯಿ ತಂದೆ ಒಂದೇ ಸವನಿ ಅಳ್ತಿದ್ರು ಕರೆ, ಮಗಳು ಏನು ತಿರುಗಿ ನೋಡ್ಲಿಲ್ಲ.
ಒಬ್ಬಕ್ಕಿನ ಮಗಳು ಇದ್ದಳು. ಹಾ ಹಾ, ಹಾ. ಹೌದಪ್ಪ ಹೌದು. ಏ ಅಕ್ಕಿ ಹಂಗ ತಿರ್ಗಿ ನೋಡ್ತಾಳ, ಮಾಮನ ಸಿಕ್ಕಾಳು, ಕಾರ್ ಗಾಡಿ ಸಿಕ್ಕತ್ತಿ ಹೊಂಟಾಳ ಅಕ್ಕಿ. ಅಕ್ಕಿ ಹಂಗ ನೋಡ್ತಾಳ ತಿರುಗಿ.
ಕಾರು ಚಾಲು ಆಯ್ತು, ಕಾರು ಹೊಂಟ್ತು, 10 ಮಾರು ಮುಂದೆ ಹೋಯ್ತು, ಕಾರ್ ನಿತ್ತು, ಎಣ್ಣೆ ಆಗಿಲ್ಲ, ಕಾರ್ ನಿತ್ತು.
ಹೌದು. ಹಾ ಹಾ ಹಾ. ಏನ್ ಆತನ್ರಿ? ಹಾ ಹಾ. ಹೌದು.
ಕಾರ್ನಿಂದ ಇಳಿದು ಓಡಿ ಮಗಳು ಬಂದು ತಾಯಿ ತಂದೆ ಮುಂದೆ ನಿತ್ತಳು.
ಹೌದಪ್ಪ, ಏನ್ ಹೇಳ್ತಾಳ ನಿತ್ತ?
ಅವಾಗ ತಾಯಿ ತಂದೆ ಮುಂದೆ ಮಗಳು ನಿತ್ತ ಕೂಡಲೇ ಇವ್ರಿಗೆ ತೀರಾ ಅಳು ಬರ್ಲಕತ್ತು.
ಹೌದ್, ತೀರಾ ದುಃಖ ಆಯ್ತು ತಾಯಿ ತಂದೆಗೆ.
ಯವ್ವ, ಇಲ್ಲಿಗೆ ಯಾಕೆ ಬಂದಿ?
ಆಹಾ. ಯಾಕೆ ಬಂದು ಹೊಡ್ಕೋತ?
ಇದು ನಿನಗ ಸ್ಥಿರವಾಗಿರ್ತಕ್ಕಂಥ ಮನೆ ಅಲ್ಲ, ನಿನ್ನ ಗಂಡನೇ ದೇವ್ರ, ನಿನ್ನ ಅತ್ತಿ ಮಾವನೇ ತಾಯಿ ತಂದಿ.
ಅಲ್ಲ. ಹೌದು.
ಕರೆ ನೀ ಇಲ್ಲಿ ಇರುವಂತದ ಅಲ್ಲವಾ, ನೀನು ಅಲ್ಲೇ ಇರ್ಬೇಕು.
ಹಾ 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 ಹಾ.
ಏನೇ ಕಷ್ಟ ನಷ್ಟಗಳು ಬಂದು ಅಂದ್ರ ನೀ ಅಲ್ಲೇ ಗಳಿಬೇಕವ್ವ. ನಮಗ ಬಿಟ್ಟು ಹೋಗ್ಲಿಕ್ಕೆ ನಿನಗ ನೋವಾಗ್ಲಿಕತ್ತದೇನು?
ಹೌದು. ಹಾ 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 ಹಾ.
ನಮಗ ಬಿಟ್ಟು ಹೋಗ್ಲಿಕ್ಕೆ ನಿನಗ ತ್ರಾಸ ಆಗ್ಲಿಕತ್ತದೇನು?
ಹೌದಪ್ಪ ಹೌದು.
ಹಿಂಗ ತಾಯಿ ತಂದೆ ಕೇಳಿದ್ರು.
ಅವಾಗ ಹೆಣ್ಣು ಮಗಳು ಏನತ್ತಪ್ಪ?
ಅವಾಗ ಹೆಣ್ಣು ಮಗಳ ತಾಳ, ಯಪ್ಪ ಯವ್ವ,
ಯಪ್ಪ, ಏ ಯವ್ವ,
ನಿಮಗ ಬಿಟ್ಟು ಹೋಗ್ಲಿಕ್ಕೆ ನನಗ ನೋವು ಆಗ್ಲಿಕತ್ತಿಲ್ಲ, ನಿಮಗ ಬಿಟ್ಟು ಹೋಗ್ಲಿಕ್ಕೆ ನನಗ ತ್ರಾಸ ಆಗ್ಲಿಕತ್ತಿಲ್ಲ.
ಹಾ, ಮತ್ತೇನ ಅಯ್ಯವ್ವ?
ಏನ್ ಆಗ್ಲಿಕತ್ತದ ಅಂತ ಕೇಳಿದ್ರ, ಮನ್ಯಾಗ ಮೊಬೈಲ್ ಚಾರ್ಜರ ಮೇಕಪ್ ಸೆಟ್ ಇಟ್ಟಿನಿ, ಒಯ್ಲಿಕ್ ಬಂದಿನ ದಾರಿ ಬಿಡ್ರಿ ಅಂದ್ರತ್ತ ಮಗಳು.
ಯಾನಿವ್ವ? ಅಯ್ಯ ನಾವಲ್ಲಿ.
ಮೊಬೈಲ್ ಚಾರ್ಜರ್ಕ ಮೇಕಪ್ ಸೆಟ್ ಇದ್ದಟ್ ಕಿಮ್ಮತ್ತ ತಾಯಿ ತಂದೆಗಿಲ್ರಪ್ಪ ಈಗ.
ಹೌದಪ್ಪ ಹೌದು, ಕರೆಯದ ಮಾತಿದು.
ಅವ್ರು ಹೇಳ್ತಾರಪ್ಪ, ಇರ್ಲಿ, ಅದಕ್ಕೆ ಇರ್ಲಿ.
ಮೇಕಪ್ ಸೆಟ್ಟ ಚಾರ್ಜರ್ ಬಿಟ್ಟು ಹೋಗಿಳತ್ ಹೆಣ್ಮಗಳು. ನಿನ್ ಹೆಂಡತಿ ಅಲ್ಲ ಮೊಮ್ಮಗನ.
ಹೌದು.
ಅದಕ್ಕ ಭಗತ್ ಸಿಂಗ್ ಹೆಂಗಿದ್ರ ಅಂತ ಕೇಳಿದ್ರ, ಆ ಭಗತ್ ಸಿಂಗ್ ಸಾಲ್ಯಾಗ ಮಾಸ್ತರ್ ಕೇಳಿದ್ರತ್ತ.
ಹಾ. ಹೆಂಗಪ್ಪ? ಏನತ್ತ?
ಎಲ್ಲಾರು ಎಲ್ಲಾ ವಿದ್ಯಾರ್ಥಿಗಳಿಗೆ ಎಬ್ಬಿಸಿ ಕೇಳಿದ್ರು.
ಹೌದು, ಏನತ್ತ?
ಅವಾಗ ಒಬ್ಬ ವಿದ್ಯಾರ್ಥಿ ನಾ ಡಾಕ್ಟರ್ ಆಗ್ತೀನಿ ಮುಂದ ಅಂತ ಹೇಳ್ದಿವ.
ಹೌದಪ್ಪ, ಹೌದಾ.
ಒಬ್ಬ ನಾ PSI ಆಗ್ತೀನಿ ಅಂತ ಹೇಳ್ದ.
ಹೇಳ್ದ.
ಒಬ್ಬ ನಾನು ಮಾಸ್ತರ್, ನಿಮ್ಮಂಗ ಮಾಸ್ತರ್ ಆಗ್ತೀನಿ ಅಂತ ಹೇಳ್ದ.
ಹಾ ಹಾ.
ಅವಾಗ ಭಗತ್ ಸಿಂಗ್ ಎಬ್ಬಿಸಿ ಕೇಳಿಸ್ತಾರ ಯಾರು?
ಯಾರು?
ಸಾಲ್ಯನ ಮಾಸ್ತರ.
ಅವಾಗ ಭಗತ್ ಸಿಂಗ್ ಏನ್ ಹೇಳ್ತಾನು?
ಭಗತ್ ಸಿಂಗ್ ಹೇಳ್ತಾನ, ನಾನು ಮುಂದೆ ದೊಡ್ಡವಾದ ಬಳಕ ನಾನು ಡಾಕ್ಟರ್ ಆಗಂಗಿಲ್ಲ, PSI ಆಗಂಗಿಲ್ಲ, ಮಾಸ್ತರ್ ಆಗಂಗಿಲ್ಲ, ಕೆಟ್ಟ ಬ್ರಿಟಿಷರಿಗೆ ನಾನು ಗುಂಡಿಟ್ಟು ಕೊಲ್ತೀನಿ ಅಂತ ಹೇಳದತ್ತ ಭಗತ್.
ಏನತ್ತಪ್ಪ? ಹಾ ಹಾ. ಹೌದಾ? ಕರೆಯದ ಮಾತು ಕರೆಯದ.
ಅವನ ಮಾತು ಕೇಳಿ ಮಾಸ್ತರ್ನ ಕಾಲ್ ನಡಗಲ್ಕತ್ತವತ್ತ.
ಹೌದು.
ಏನ್ ನನಗೆ ಗುಂಡ್ ಹಾಕಿದ್ದಾನತ್ತ?
ಇಲ್ಲ, ಇವ ಎಲ್ಲಿ ಬ್ರಿಟಿಷರ ಕೈಯಾಗ ನನಗೆ ಒಯ್ದು ಸಿಗಿಸ್ತಾನೇನೋ ಅಂತ ಹೇಳಿ.
ಹಾ. ಹೌದಪ್ಪ, ಹೌದಾ.
ಬ್ರಿಟಿಷರ ಆಳ್ವಿಕಿತ್ತು.
ಹೌದು.
ಅದೇ ಸಮಯದೊಳಗ ನಾ ಮುಂದೆ ದೊಡ್ಡವಾದ ಬಳಕ ಕೆಟ್ಟ ಬ್ರಿಟಿಷರಿಗೆ ನಾನು ಗುಂಡಿಟ್ಟು ಕೊಲ್ತೀನಿ ಅಂತ ಹೇಳ್ದತ್ತ.
ಹಾ ಹಾ.
ಇವ ಮಾಸ್ತರ್ ಅಂಜಿ ಓಡ್ಕೋತ ಓಡ್ಕೋತ ಅವ್ರ ಮನಿಗ್ ಹೋದತ್ತ.
ಹೌದಪ್ಪ, ಹೌದು.
ಮನಿಗ್ ಹೋಗಿ ಭಗತ್ ಸಿಂಗ್ನ ಅಪ್ಪ ಹೇಳ್ತಾನ, ಯಪ್ಪ, ನಿಮ್ ಮಗಾರಿ ಹಿಂಗ ಮಾತಾಡಕತ್ತಾನ, ಅವನಿಗೆ ಬುದ್ಧಿ ಹೇಳ್ರಿ ಅಂದ್ರತ್ ಮಾಸ್ತರ.
ಏನಂತೆಪ್ಪ? ಏಯಪ್ಪ, ಹೌದಾ? ಹೌದು. ಅವಾಗ
ಅವಾಗ ಆ ಭಗತ್ ಸಿಂಗ್ನ ಅಪ್ಪ ಏನ್ ಅನ್ಬೇಕು?
ಏನು?
ಖರೆ ಎಷ್ಟು ದಿವಸ ನನಗ ಸಂಶಯ ಇತ್ತು.
ಹೌದಾ?
ಏನ್ ಸಂಶಯ ಇತ್ತು?
ಏನಪ್ಪ?
ಖರೆ ನನ್ನ ಮಗ ಯಾರಿಗಾರೆ ಹುಟ್ಟೇನ ಅಂತೇಳಿ ನನಗೆ ಸಂಶಯ ಇತ್ತು.
ಹೌದಾ?
ಯಾವಾಗ ಇಂಥ ಮಾತು ಹೇಳ ನಂದ ಬಳಕ ಇವ ನನಗೆ ಹುಟ್ಟೇನ ಅಂತ ಹೇಳ್ದತ್ತವ.
ಹೌದು, ಹೌದು. ಕರೆಯದ ಮಾತು.
ಅಂತ ತಾಯಿ ತಂದಿದ್ರು, ಅಂತ ಮಕ್ಕಳು ಅವಾಗಿದ್ರು.
ಹೌದು. ಇದ್ರಿಪ್ಪ.
ಅದಕ್ಕಿರ್ಲಿ, ಈಗ ಏನೋ ಹುಡುಗರು ಒಂದೆರಡು ಜನಪದ ಕೇಳ್ಬೇಕಲ್ಲಕತ್ತಾರ ನಮ್ಮ ಬಾಗು ಮಾಸ್ತರ್ ಅವರು.
ಹಾ. ಹೌದು.
ಹೊಸ ಹೊಸ ಜನಪದ ಒಂದೆರಡು ಹಾಡಿ ಪದ್ಯವನ್ನು ಮುಗಿಸಿ ನಮ್ಮ ಸರಿಜೋಡಿ ಕಲಾವಂತರಿಗೆ ಪಾಳೆ ಹೋಗ್ತದ.
ಚುಟ್ಕಿ ಹೌದು. ಹಾ, ಓಕೆ, ಕೊಟ್ಟು ಬಿಡ್ರಿ. ತಗೋರ್ ಚುಟ್ಕಿ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದಿರನ್ನ ಕೋಲಾರದ ಮೀನ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ
ಏನ ನಿನ್ನ ಬಣ್ಣ,
ಹೊಳದಂಗ ಚಿನ್ನ
ಅಂತಿದಿರನ್ನ ಕೋಲಾರದ ಮೀನ. ಮುತ್ತಿನೊಳಗ ಮೆತ್ತಗ ಮಾಡಿದಿ ಖರೆ ಹೇಳ ನೀನ, ಬಿಡತಿ ಇಲ್ಲ ಬೆನ್ನ. ಅವರಳ್ಳಿ ಊರ, ಅವರಳ್ಳಿ ಊರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ಅಣ್ಣನ ಹುಡುಕಿ.
ಅದಕ್ಕೆ ಇರ್ಲಿ. ಬಿದ್ದ ಕಲೆಗಳ ಕಲತ ಸೂರ ಭಗತ
ಮೂರು ಮಂದಿ ಗೆಳೆಯರು ಬಾಳ
ಬ್ರಿಟಿಷರ ಎದೆಗೆ ಸೀಳಿ ಕುಡಿತಿದ್ರು ರಕ್ತ. ಬ್ರಿಟಿಷರ ಎದೆಗೆ ಸೀಳಿ ಕುಡಿತಿದ್ರು ರಕ್ತ. ಏ ಹಾಕ್ಯಾಳ ಜುಮಕಿ ಮಂದ್ಯಾಗ ಮಾಡ್ತಾಳ ಸೋಕಿ.
ಹುಡುಗಿ ಹಾಕ್ಯಾಳ ಜುಮಕಿ ಮಂದ್ಯಾಗ ಮಾಡ್ತಾಳ ಸೋಕಿ.
ಅಫಜಲಪುರ ಜಗದಗ ಜಾಯಿ ರೈತ ಬಾಗೋಡಿಸಿದಂದು ನಮಗ ಪುಣ್ಯ ದರಿತ. ಅಫಜಲಪುರ ಜಗದಗ ಜಾಯಿ ರೈತ ಬಾಗೋಡಿಸಿದಂದು ನಮಗ ಪುಣ್ಯ ದರಿತ. ಪುಂಡಿನ ತಮ್ಮ ಬಗಡ ಬರದನ ಕವಿತ. ಪುಂಡಿನ ತಮ್ಮ ಬಗಡ ಬರದನ ಕವಿತ.
ಹಾಯಂದಾಳು ಹುಡುಗಿ ಹಾಯಂದಾಳು, ಏ ಹಾಯಂದಾಳು ಹುಡುಗಿ ಹಾಯಂದಾಳು.
ಆ.